ಹರಿ ಶ್ರೀನಿವಾಸ. ಎಲ್ಲ ಧಾರ್ಮಿಕ ಬಂಧುಗಳಿಗೆ, ಆಧ್ಯಾತ್ಮ ಚಿಂತಕರಿಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಎಲ್ಲ ಮಾತೆಯರಿಗೆ, ಸಹೋದರಿಯರಿಗೆ ಹಬ್ಬ ಎಲ್ಲ ಒಳ್ಳೆಯ ವಿಜೃಂಭಣೆಯಿಂದ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಶುಭ ಕೋರ್ತಾ, ಒಂದು ವಿಶೇಷವಾದ ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟಿನ ಅಧ್ಯಕ್ಷಳಾದ ನಾನು ಒಂದು ವಿಶೇಷವಾದ ಒಂದು ತಮ್ಮಲ್ಲಿ ವಿನಂತಿ, ಅದರ ಜೊತೆಗೆ ಏನಂತಂದರೆ ಒಂದು ಕಳಕಳಿಯ ಒಂದು ವಿಷಯವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಿನಾಂಕ ನಾಳೆ ಅಂದರೆ ಇಪ್ಪತ್ತೊಂಬತ್ತು ಮಂಗಳವಾರ ದಿನದಂದು ಪಂಚಮಿ ದಿನ ಹೆಳವನಕಟ್ಟೆ ಗಿರಿಯಮ್ಮನ ಆರಾಧನೆ. ಮೈತ್ರೇಯಿ ಸಂಘದಿಂದ ನಾವು ಏನಂತಂದರೆ ರಾಣೆಬೆನ್ನೂರಲ್ಲಿ ಅಲ್ಲೇ ಕ್ಷೇತ್ರಕ್ಕೆ, ಸ್ವಕ್ಷೇತ್ರಕ್ಕೆ ಹೋಗಿ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟಿನ ವತಿಯಿಂದ ಹಾಗೂ ಅವರ ಅಲ್ಲಿ ರಾಣೆಬೆನ್ನೂರಿನ ಗಿರಿಯಮ್ಮ ಸಂಘದ ಟ್ರಸ್ಟ್ನವರ ವತಿಯಿಂದ ಆರಾಧನೆ ಜರುಗ್ತಾ ಇದೆ. ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಸಾಧ್ಯ ಆದರೆ ರಾಣೆಬೆನ್ನೂರು ಹತ್ತಿರ ಇರೋರು ಯಾರಾದರೂ ಇದ್ದರೆ ಅಲ್ಲಿ ಬರಬಹುದು. ಅದಕ್ಕೆ ಕೂಡ ನಾನು ನಿಮ್ಗೆ ಆಮಂತ್ರಣ ಕೊಡ್ತೇನೆ. ಮತ್ತು ಅದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಾವು ನಮ್ಮ ಪ್ರಾರಂಭ ಅಂದರೆ ಉದ್ಘಾಟನಾ ಸಮಾರಂಭದ ದಿನ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ವಿ. ಅದರ ಜೊತೆಗೆ ಈಗ ಏನಂತಂದರೆ ಈ ನಾಳೆ ಗಿರಿಯಮ್ಮನ ಆರಾಧನೆಗಾಗಿ ಎರಡು ಪುಸ್ತಕಗಳು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಮೈತ್ರಿ ಪ್ರಕಾಶನದಿಂದ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಒಂದು ನೋಡಿದರೆ ಉದ್ದಾಳಿಕನ ಕಥೆ ಅಂತ. ಉದ್ದಾಳಿಕನ ಕಥೆ, ಯೋಗಿವರ್ಯ ಉದ್ದಾಳಿಕ ಅಂತಂದರೆ ಇದು ಗಿರಿಯಮ್ಮ ರಚನೆ ಮಾಡಿದ ಒಂದು ಸಾಂಗತ್ಯದ ನಾಲ್ಕುನೂರ ನಲವತ್ತ ಎಂಟು ನುಡಿಗಳಿಂದ ಕೂಡಿದಂತಹ ದೀರ್ಘಕೃತಿ. ಇದರ ವಿಮರ್ಶಾತ್ಮಕವಾದ ಒಂದು ಲೇಖನವನ್ನು ಸಂಪಾದಕಿ ಡಾಕ್ಟರ್ ಶಾಂತಾ ರಘೋತ್ತಮಾಚಾರ್, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಡಾಕ್ಟರ್ ಶಾಂತಾ ರಘೋತ್ತಮಾಚಾರ್ ಅವರು ಮಾಡಿರುತ್ತಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಈ ಕೃತಿ. ತುಂಬ ಚ ಅದರಲ್ಲಿರುವ ವಿಶೇಷ ಅಂಶಗಳನ್ನು ಕೂಡ ಗಮನಿಸಿದ್ದಾರೆ ಹಾಗೂ ಅದರಲ್ಲಿರುವ ಕಠಿಣ ಶಬ್ದಗಳ ಅರ್ಥಗಳನ್ನು ಪ್ರತಿಯೊಂದನ್ನು ವಿಮರ್ಶಾತ್ಮಕವಾಗಿ ಅವರು ಇದನ್ನು ಚಿತ್ರಿಸಿದ್ದಾರೆ. ಆ ದೃಷ್ಟಿಯಿಂದ ನೀವು ಈ ಒಂದು ಪುಸ್ತಕವನ್ನು ಇದನ್ನು ಗಿರಿಯಮ್ಮನ ಒಂದು ಆರಾಧನಾ ಮಹೋತ್ಸವದ ಒಂದು ಇದಕ್ಕಾಗಿ ಮೈತ್ರೇಯಿ ಟ್ರಸ್ಟಿನ ವತಿಯಿಂದ ನಾವು ನಿಮಗೆ ಡಿಸ್ಕೌಂಟ್ ಅಂದರೆ ಎಪ್ ಇದು ಪುಸ್ತಕದ ಬೆಲೆಯು ಬಂದು ಐವತ್ತು ರೂಪಾಯಿ ಇದೆ, ಕೇವಲ ಐವತ್ತು ರೂಪಾಯಿ ಮಾತ್ರ. ಆ ಆರಾಧನೆ ಒಂದು ಮಹೋತ್ಸವಕ್ಕಾಗಿ ನಾವು ಇದನ್ನು ಹತ್ತು ರೂಪಾಯಿ ಕಡಿಮೆ ಮಾಡಿ ನಾವು ನಲ್ವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಇನ್ನೊಂದು ಪುಸ್ತಕ ಹೇಳಿದೆ ನಾನು, ಗ್ರಂಥ ಲೋಕಾರ್ಪಣೆ ಆಗ್ತಾ ಇರೋದು ಅಂತಂದರೆ ಇತ್ತೀಚೆಗೆ ನಾವು ಕನ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಕೊಟ್ಟಂತಹ ಹರಿಭಕ್ತೆ ಕಮಲಾಕ್ಷಿ ಅಮ್ಮ ಅವರ ಅವರದ್ದು ಕೂಡ ಒಂದು ಕೃತಿಗಳ ಪುಸ್ತಕವನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಇದು ಕೂಡ ಕಮಲಾಕ್ಷಿ ಅಮ್ಮನವರ ಸುಳಾದಿಗಳು ಹಾಗೂ ಅನೇಕ ಕೀರ್ತನೆಗಳು, ಬಾದಾಮಿ ರಂಗ, ವಾತಾಪಿ ರಂಗ, ಹೀಗೆ ಅನೇಕ ಅಂಕಿತಗಳನ್ನು ಇಟ್ಕೊಂಡು ರಚನೆ ಮಾಡಿದಂಥ ವಯೋವೃದ್ಧರು ಮಾತೆ ಅವರ ಅವರಿಗೂ ನಾವು ಒಂದು ಪ್ರೋತ್ಸಾಹ ಕೊಡೋಣ ಅಂತ ಹೇಳ್ತಾ ಇದನ್ನು ಕೂಡ ಡಾಕ್ಟರ್ ಶಾಂತಾ ರಘೋತ್ತಮಾಚಾರ್ ಅವರು ಸಂಪಾದನೆ ಮಾಡಿರ್ತಾರೆ. ಇದರಲ್ಲಿ ಕೂಡ ತುಂಬ ಉತ್ತಮವಾದ ಕೃತಿಗಳಿದೆ. ಇದು ಕೂಡ ಮಹಿಳಾ ಹರಿದಾಸರ ಒಂದು ನಾವು ಕೊಟ್ಟಂತಹ ಆ ತಾಯಿಗೆ ನಾವು ಒಂದು ಕೊಡುವಂತಹ ಒಂದು ಗೌರವ ಅಂತ ಭಾವಿಸಿ ಇದರದ್ದು ಬೆಲೆ ಕೂಡ ಕೇವಲ ಐವತ್ತು ರೂಪಾಯಿ ಮಾತ್ರ ಇದೆ. ನಾವು ಈಗ ಒಂದು ಗೆ ಗೆ ಆರಾಧನಾ ಸಂದರ್ಭಕ್ಕಾಗಿ ನಾವು ಏನಂತಂದರೆ ಇದಕ್ಕೂ ಕೂಡ ಹತ್ತು ರೂಪಾಯಿ ಡಿಸ್ಕೌಂಟ್ ಇಟ್ಟು ಒಟ್ಟಾರೆ ಎರಡು ಪುಸ್ತಕಗಳು ತೊಗೊಂಡ್ರೆ ಎಂಬತ್ತು ರೂಪಾಯಿ. ಅಂಚೆ ವೆಚ್ಚ ಆದರೆ ಪ್ರತ್ಯೇಕವಾಗುತ್ತದೆ. ಬೆಂಗಳೂರಿನಲ್ಲೇ ಇರುವವರಿಗಾದರೆ ಎಂಬತ್ತು ರೂಪಾಯಿಗೆ ನಾವು ಇದನ್ನು ಕೊಡ್ತಾ ಇದ್ದೇವೆ. ಈ ಒಂದು ಪ್ರೋತ್ಸಾಹದ ಒಂದು ಯಾಕೆ ಅಂತಂದರೆ ಮೈತ್ರೇಯಿ ಸಂಘದಿಂದ ನಡ ಬರುವಂತಹ ಪ್ರತಿಯೊಂದು ಮೈತ್ರೇಯಿ ಪ್ರಕಾಶನದಿಂದ ಬರುವಂತಹ ಒಂದು ಈ ಒಂದು ಕೃತಿಗಳನ್ನು ನೀವು ತಗೊಂಡು ಆ ಒಂದು ಸಂಘಕ್ಕೆ ನೀವು ಏನಂತಂದರೆ ನಮಗೆ ಸ್ವ ಸಹಾಯ, ಅದರ ಜೊತೆಗೆ ಏನಂತಂದರೆ ಕೇವಲ ಸಹಾಯ ಮಾತ್ರ ಅಲ್ಲ, ನಾವು ಜ್ಞಾನವನ್ನು ಹಂಚಬೇಕನ್ನೋ ದೃಷ್ಟಿಯಿಂದ ಕೂಡ ಮಾಡ್ತಾ ಇದ್ದೇವೆ. ಈ ಒಂದು ಗಿರಿಯಮ್ಮನ ಒಂದು ಕೃತಿಯನ್ನು ಎಲ್ಲರೂ ಓದುವಂತಹದ್ದು ವಿಶಿಷ್ಟವಾಗಿದ್ದು ಅಪರೂಪವಾಗಿದ್ದು, ಇದನ್ನೆಲ್ಲ ದಾಸ ಸಾಹಿತ್ಯ ಆಸಕ್ತ ಮಹಿಳೆಯರು ಹೆಚ್ಚಾಗಿ ಶ್ರಾವಣ ಮಾಸದಲ್ಲಿ ನಾವು ಸಾಮಾನ್ಯವಾಗಿ ಅರಿಶಿನ ಕುಂಕುಮವನ್ನು ಕೊಡ್ತೀವಲ್ಲ, ಅದರ ಜೊತೆಗೆ ಇದೊಂದು ಪುಸ್ತಕಗಳನ್ನು ಕೊಟ್ಟರೆ ಜ್ಞಾನವನ್ನು ಹಂಚಿದ ಪುಣ್ಯ ಕೂಡ ಬರ್ತದೆ. ಆ ದೃಷ್ಟಿಯಿಂದ ಈ ಒಂದು ಪುಸ್ತಕದ ಬೆಲೆ ಕೂಡ ನಾವು ಕಡಿಮೆ ಮಾಡಿದ್ದೀವಿ. ಅದರ ಜೊತೆಗೆ ಗಿರಿಯಮ್ಮನಿಗೆ ನೀವು ಕೊಡಬೇಕಾದ ಗೌರವ ಅಥವಾ ಈ ಹರಿಭಕ್ತೆ ಕಮಲಾಕ್ಷಿ ಅಮ್ಮನವರಿಗೂ ನೀವು ಕೊಡುವಂತಹ ಒಂದು ಗೌರವ ಅನ್ನೋ ಒಂದು ದೃಷ್ಟಿಯಿಂದ ನಾನು ತಮ್ಮ ಮುಂದೆ ಈ ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾರ್ಯಾರಿಗೆ ನಿಮಗೆ ಪುಸ್ತಕ ಬೇಕು ಅಥವಾ ಅದು ಏನಂತಂದರೆ ಬೇಕಾದರೆ ನನ್ನ ಮೊಬೈಲ್ ನಂಬರಿಗೆ ಆದರೂ ಫೋನ್ ಮಾಡ್ಬೋದು, ಅಥವಾ ಮೈತ್ರೇಯಿ ಸಂಘದಲ್ಲಿ ನೀವು ಮೆಸೇಜ್ ಹಾಕ್ಬೋದು. ನೀವು ಯಾವ ಎಲ್ಲಿ ಮೊ ವಿಡಿಯೋ ನೋಡಿರ್ತೀರೋ ಅಲ್ಲಿ ನೀವು ಬೇಕಾದರೆ ನನಗೆ ಕಮೆಂಟ್ ಮಾಡಬಹುದು. ನಾನು ಯೂಟ್ಯೂಬ್ ಚಾನಲ್ನಲ್ಲೂ ಹಾಕ್ತೀನಿ, ಫೇಸ್ಬುಕ್ಕಲ್ಲೂ ಹಾಕಿರ್ತೀನಿ. ನೀವು ಬೇಕಾದದ್ದು ನನಗೆ ಮೆಸೇಜ್ ಮಾಡಿದರೆ ನಾವು ನಿಮಗೆ ನಿಮ್ಮ ಅಡ್ರೆಸ್ಗಳನ್ನು ಕಳಿಸಿದರೆ ನಾವು ಅಂಚೆ ವೆಚ್ಚ ಪ್ರತ್ಯೇಕವಾಗಿದೆ. ಬೆ ಬೆ ಹೊರಗಡೆ ಇರೋರಿಗೆ, ಬೆಂಗಳೂರಿನಲ್ಲಿರೋರಿಗೆ ಮಾತ್ರ ಎರಡು ಪುಸ್ತಕಗಳ ಬೆಲೆ ಕೇವಲ ಎಂಬತ್ತು ರೂಪಾಯಿ ಮಾತ್ರ. ಇದು ಒಂದು ನೀವು ನಮಗೆ ಒಂದು ಸೇವಾ ಭಾವದಿಂದ ತಗೊಂಡ್ರೆ ಉತ್ತಮ ಅಂತ ಹೇಳ್ತಾ, ಇನ್ನೊಂದು ಮಹತ್ವದ ಒಂದು ಗ್ರಂಥ ಇತ್ತೀಚೆಗೆ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರು ನಮ್ಮ ಮೈತ್ರೇಯಿ ಸಂಘದ ಗೌರವ ಅಧ್ಯಕ್ಷರು, ಅವರು ಕೂಡ ಅಭಿನಂದನಾ ಜಯದೀಪ್ತಿ ಅಂತ ಮೊನ್ನೆ ಬಿಡುಗಡೆಯಾಗಿದೆ. ಇದು ಕೂಡ ಈ ಒಂದು ಪುಸ್ತಕವನ್ನು ಕೂಡ ಎಂಟುನೂರು ರೂಪಾಯಿ ಇದರ ಬೆಲೆ. ಇದರದ್ದು ಗ್ರಾ ಗಾತ್ರ ನೋಡಿ ಎಷ್ಟು ದಪ್ಪ ಇದೆ. ಎಂಟುನೂರು ರೂಪಾಯಿ ಬೆ ಈ ಪುಸ್ತಕವನ್ನು ನಮ್ಮ ಸಂಘಕ್ಕಾಗಿ ಅವರು ಕೇವಲ ನಾಲ್ಕುನೂರು ರೂಪಾಯಿ, ಅರ್ಧಕ್ಕರ್ಧ ಡಿಸ್ಕೌಂಟ್ ಮಾಡಿ ಈ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಅನೇಕ ವಿಷಯಗಳು ಅಡಗಿದೆ. ಇದು ಕೂಡ ಈ ಗ್ರಂಥ ಮನೆಯಲ್ಲಿದ್ದರೆ ಬಹಳ ಉತ್ತಮ. ಯಾಕಂದರೆ ಇದು ಬಹಳ ಸ್ತುತ್ಯಾರ್ಹ. ಒಳಗಡೆ ನಾವು ತೆರೆದು ನೋಡಿದಾಗ ಇದು ಬರೀ ಗಾತ್ರ ಮಾತ್ರ ಅಲ್ಲ, ಅದರ ಜೊತೆಗೆ ವಿಷಯಗಳು ಕೂಡ ಅನೇಕ ಮಹತ್ವದ ವಿಷಯಗಳು ಇದ್ದಿದ್ದರಿಂದ ಇದು ಕೂಡ ನಾವೆಲ್ಲ ಓದುಗರು ಇತ್ತೀಚಿನ ನಾವು ಜ್ಞಾನಕ್ಕೆ ಒಂದು ಮಹತ್ವ ಕೊಟ್ಟದ್ದ ದೃಷ್ಟಿಯಿಂದ ಇದು ಕೂಡ ತಾವೆಲ್ಲರೂ ಓದಬಹುದು. ಮ ದಾಸ ಸಾಹಿತ್ಯ ಆಸಕ್ತರಿಗಾಗಿ ಅವರು ಕೂಡ ಅರ್ಧಕ್ಕರ್ಧ ಡಿಸ್ಕೌಂಟ್, ಯಾಕಂದರೆ ಎಂಟುನೂರು ರೂಪಾಯಿ ಕೊಟ್ಟು ತ- ಬೆಲೆ ತೊಗೊಳ್ಳಿಕ್ಕೆ ಆಗಲಿಕ್ಕಿಲ್ಲ ಅಂತ ಅನ್ನೋ ದೃಷ್ಟಿಯಿಂದ ಅವರು ಪಾಪ ಕೇವಲ ನಾಲ್ಕುನೂರು ರೂಪಾಯಿಗೆ ಇದನ್ನು ಕೊಡ್ತಾ ಇದ್ದಾರೆ. ಇದರದ್ದು ಕೂಡ ನಾನು ಇವತ್ತು ತಮ್ಮ ಮುಂದೆ ಈ ಪುಸ್ತಕದ ಬಗ್ಗೆ ಕೂಡ ಈ ವಿಷಯವನ್ನು ಹೇಳಿದ್ದೇನೆ. ಆಸಕ್ತರು ಇದರಲ್ಲಿ ಇದನ್ನು ಒಂದು ವಿನಂತಿ ಅಥವಾ ಕಳಕಳಿಯ ಪ್ರಾರ್ಥನೆ ಅಂತ ನೀವು ಬ ಪರಿಗಣಿಸಿ ಈ ಪುಸ್ತಕಗಳ ಒಂದು ತಾವು ಕೃತಿಗಳನ್ನು ಅವಲೋಕನ ಮಾಡಿದರೆ ಧನ್ಯವಾದಗಳಂತ ಹೇಳ್ತಾ, ಯಾ ಎಲ್ಲ ಆದಷ್ಟು ಪ್ರತಿಗಳನ್ನು ನೀವು ಬೇಕಾದರೆ ನನಗೆ ಸಂಪರ್ಕ ಮಾಡಬಹುದು. ಮೈತ್ರಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟಿನ ಈ ಒಂದು ಇದು ಕೂಡ ನಿಧಿ, ನೀವು ಕೊಟ್ಟಂಥ ಒಂದು ನಿಧಿ ಏನಂದರೆ ಆ ಟ್ರಸ್ಟಿಗೆ ಸೇರ್ತದೆ ಅಂತ ಹೇಳ್ತಾ ಈ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಶುಭಾಶಯಗಳು. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.